ಮಗು, ನಿನ್ನ ಜೀವನದ ಸಂತೋಷ ಪಡುವ ಸಮಯ ಇದಾಗಿದೆ. ಏಕೆಂದರೆ ನನ್ನ ಆಶೀರ್ವಾದದ ಹಾಗೂ ಚಮತ್ಕಾರದ ಸಮಯ ಶುರುವಾಗಿದೆ. ನಿನ್ನ ದಾರಿಯಲ್ಲಿರುವ ಹಾಗೂ ನಿನ್ನ ಮನದಲ್ಲಿರುವ ನಕಾರಾತ್ಮಕತೆ ದೂರ ಮಾಡುತ್ತಿದ್ದೇನೆ. ನಿನ್ನ ಸಂತೋಷ ಹಾಗೂ ನೆಮ್ಮದಿ ನಿನ್ನ ಬಳಿ ಬರುವಂತೆ ಮಾಡುತ್ತಿರುವೆ. ನಿನ್ನ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗುತ್ತದೆ. ಮಗು, ನಿನ್ನ ಅನಾರೋಗ್ಯವನ್ನ ನಾನು ತೆಗೆದುಕೊಳ್ಳುವೆ, ನಿನಗೆ ಆರೋಗ್ಯವನ್ನ ಕೊಡುತ್ತಿರುವೆ, ಸ್ವೀಕರಿಸು. ಇದುವೇ ನಿನ್ನ ಕೋರಿಕೆಯಾಗಿತ್ತು, ಅದುವೇ ನನ್ನ ಭರವಸೆಯಾಗಿತ್ತು. ಈಡೇರಿಸುತ್ತಿರುವೆ ಮಗು. ನಿನ್ನ ಕೆಲಸದ ವಿಚಾರದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ತರುತ್ತೇನೆ. ನೀನು ಬಯಸುವ ಜೀವನ ನಿನ್ನದಾಗಿಸುತ್ತೇನೆ. ಈ ಗುರುವು ನಿನ್ನ ಜೀವನ ಬದಲಾಯಿಸುತ್ತಾರೆಂದು ನಂಬಿಕೆ ಇಡು, ಅದೇ ಸತ್ಯವಾಗುತ್ತದೆ. ನಿನ್ನ ಚಿಂತೆಗಳನ್ನ ನನ್ನ ಪಾದಗಳಲ್ಲಿ ಹಾಕು, ನಾನು ನಿನ್ನನ್ನ ಕಾಪಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಶಾಂತಿಯ ಜೀವನ ನಿನ್ನದಾಗಿಸುತ್ತೇನೆ. ನಿನ್ನ ಮನದ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸುತ್ತಿದ್ದೇನೆ. ಪ್ರಾರ್ಥನೆಯಲ್ಲಿ ನೀನು ಬೇಡುವುದು ಮೊದಲೇ ನಿನ್ನದಾಗಿರುತ್ತದೆ. ಏಕೆಂದರೆ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ ಕ್ಷಣವೇ ನಿನ್ನ ಮನದ ವಾಸವೇ ನಾನಾಗಿರುವೆ. ನಿನ್ನ ಮನದ ಇಚ್ಛೆಗಳೆಲ್ಲವೂ ನನಗೆ ತಿಳಿದಿವೆ. ಹಾಗಾಗಿ ನಾನು ಅವುಗಳ ಪೂರೈಕೆಯ ಸಿದ್ಧತೆಯನ್ನೇ ಮಾಡುತ್ತಿರುವೆ ಕಂದ. ನಿನ್ನ ಕರ್ಮವನ್ನ, ನಿನ್ನ ಪ್ರಾರಬ್ಧ ಕರ್ಮಗಳನ್ನ ನನ್ನ ದುನಿಯಲ್ಲಿ ನಾನು ಸುಡುತ್ತಿರುವೆ. ನಿನ್ನ ಜೀವನವನ್ನ ಪಾಪ ಮುಕ್ತವಾಗಿಸುತ್ತೇನೆ. ಎಲ್ಲ ಕ್ಷಣಗಳಲ್ಲೂ ನೀನು ಒಳ್ಳೆಯದನ್ನೇ ಆಲೋಚಿಸು, ಒಳ್ಳೆಯ ದಾರಿಗಳನ್ನೇ ಅನುಸರಿಸು. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ ಮಗು. ನಿನ್ನ ಸಮಸ್ಯೆಗಳು ದೂರವಾಗುತ್ತವೋ ಇಲ್ಲವೋ ಎಂದು ನಿನಗೆ ಬಹಳ ಚಿಂತೆಯಾಗಿರಬಹುದು. ನಾನು ಯಾರು ಎಂದು ನಿನಗೆ ತಿಳಿದಿರಲಿ. ನನ್ನಿಂದ ಆಗದ ಮಾಡದ ಕೆಲಸಗಳೇ ಇಲ್ಲ. ನೀನು ಇದನ್ನ ವಾಸ್ತವವಾಗಿ ಕಾಣದೇ ಇರಬಹುದು. ನಿನ್ನ ಜೀವನದಲ್ಲಿ ಅನುಭೂತಿಗಳ ಮೂಲಕ ಅನುಭವಿಸುವಂತೆ ನಾನು ಮಾಡುತ್ತೇನೆ. ನಿನಗಾಗಿ ನಾನು ಒಂದು ಉತ್ತಮ ಯೋಜನೆಯನ್ನ ಮಾಡಿರುವೆ. ಇದನ್ನ ನೀನು ನಂಬಲೇಬೇಕು. ಹಾಗೆ ನಿನ್ನ ಶ್ರಮವನ್ನ ನೀನು
ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡಲೇಬೇಕು.
ಶ್ರಮಕ್ಕೆ ಫಲ ನಾನು ನಿನಗೆ ಕೇಳದೇ ಇದ್ದರೂ ಕೊಡುತ್ತೇನೆ. ನನ್ನ ನಾಮಸ್ಮರಣೆ ಮಾಡುತ್ತಲೇ ಇರು ಅನವರತ. ನನ್ನ ಚಮತ್ಕಾರಗಳನ್ನ ಹಾಗೂ ನನ್ನ ಪವಾಡಗಳನ್ನ ನೋಡುವ ಸಮಯ ನಿನ್ನದಾಗಿಸುತ್ತಿದ್ದೇನೆ. ಜೀವನ ಏರಿಳಿತಗಳ ಸಂಗಮವಾಗಿದೆ. ಆದರೆ ನಿನ್ನ ಆತ್ಮವಿಶ್ವಾಸ, ನಿನ್ನ ನಂಬಿಕೆ, ಶ್ರಮ, ತಾಳ್ಮೆ ಆ ಏರಿಳಿತವನ್ನ ಸ್ವೀಕರಿಸುವಂತೆ ಮಾಡುತ್ತದೆ, ಧೈರ್ಯ ಕಲಿಸುತ್ತದೆ. ಹಾಗೆ ಮುಂದೆ ಒಳ್ಳೆಯ ದಿನ, ಅವಕಾಶ ಬಂದೇ ಬರುತ್ತದೆ. ಆ ಒಳ್ಳೆಯ ಅವಕಾಶಗಳು ಕೂಡ ನಿನಗಾಗಿ ಕಾದಿವೆ. ಖಂಡಿತವಾಗಿಯೂ ಅವುಗಳು ನಿನ್ನನ್ನ ಬಂದು ಸೇರುತ್ತವೆ. ಇದ್ದಕ್ಕಿದ್ದ ಹಾಗೆ ಸಮಸ್ಯೆಯ ಸುಳಿಗೆ ನೀನು ಸಿಲುಕಿದಾಗ ಧೃತಿಗೆಡಬೇಡ. ಶಾಂತಿಯಿಂದ ಅದು ಏಕೆ, ಎಲ್ಲಿಂದ, ಹೇಗೆ ಬಂದಿತು ಅನ್ನುವುದನ್ನ ಯೋಚಿಸು. ನಂತರ ಅದರ ಪರಿಹಾರಕ್ಕಾಗಿ ಯೋಜಿಸು. ನಂತರ ನನ್ನಲ್ಲಿ ಯಾಚಿಸು. ಖಂಡಿತವಾಗಿಯೂ ನಾನು ಸಹಾಯ ಮಾಡುತ್ತೇನೆ ಎಂದು ನಂಬಿ ನನ್ನ ಪಾದಗಳ ಮೇಲೆ ಅರ್ಪಿಸು. ಖಂಡಿತ ಆ ಸಮಸ್ಯೆಯ ಪರಿಹಾರ ನಾನಾಗಿ ಬರುವೆ ಕಂದ.
ನನ್ನನ್ನು ನಂಬಿದರೆ, ನನ್ನಲ್ಲಿ ಶರಣಾದರೆ, ವಿಶ್ವಾಸವಿಟ್ಟು ಪ್ರಾಮಾಣಿಕ ಕೆಲಸ ನೀನು ಮಾಡಿದರೆ ಒಂದಲ್ಲ ಒಂದು ದಿನ ನಿನ್ನನ್ನ ನಿನ್ನ ಗುರಿ ಮುಟ್ಟಿಸಿ ಸಫಲತೆಯ ಯಶಸ್ಸನ್ನ ಕೊಡುವೆ ಮಗು. ನನ್ನ ವೇದನೆ ಹಾಗೂ ಅವಮಾನಗಳಿಂದ ಮುಕ್ತಗೊಳಿಸಿ ನಿನಗೆ ಒಂದು ಅದ್ಭುತವಾದ ಜೀವನ ಕೊಡುವೆ. ನಿನ್ನಿಂದ ಒಳ್ಳೆಯ ಕೆಲಸಗಳಾಗುತ್ತವೆ. ನಿನ್ನಿಂದ ಕೆಲವರ ಬದುಕಲ್ಲಿ ಒಳಿತಾಗುತ್ತದೆ. ಅದರ ಶ್ರೇಯಸ್ಸು ಆಶೀರ್ವಾದದ ರೂಪದಲ್ಲಿ ನಿನಗೇ ಬಂದು ಸೇರುವಂತೆ ನಾನು ಮಾಡುತ್ತಿರುವೆ ಕಂದ. ನಿನ್ನಿಂದ ಈಗಾಗಲೇ ನಿಸ್ಸಹಾಯಕರ ಸೇವೆ, ಹಸಿದವರಿಗೆ ಅನ್ನ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಸಿಗುತ್ತಿದೆ. ನಿನ್ನಲ್ಲಿ ಈಗ ಕರುಣೆ, ಸಮಾಧಾನ, ಪ್ರೀತಿ, ಒಳ್ಳೆಯ ಭಾವನೆ ಅಂಕುರಿಸುತ್ತಿದೆ. ನಿನ್ನಲ್ಲಿ ಒಳ್ಳೆಯ ಮನಸ್ಥಿತಿ, ಪ್ರೇಮದ ಗುಣಗಳು ಆವರಿಸುತ್ತಿವೆ. ಸೇವೆಯ ಮನೋಭಾವನೆ ಜಾಗೃತವಾಗುತ್ತಿದೆ. ಅಂದರೆ ಈಗ ನಿನ್ನಲ್ಲಿ ಸ್ಥಿರವಾಗಿ ಈ ಗುರುವಿನ ನೆಲೆಯಾಗಿದೆ ಎಂದರ್ಥ ಕಂದ. ದೇವರ ನೆಲೆಯಾಗಿದೆ. ನಿನ್ನಲ್ಲಿ ದೇವರಂತಹ ಗುಣಗಳು ಜಾಗೃತಗೊಳ್ಳುತ್ತಿವೆ. ಈಗ ನಿನ್ನಲ್ಲೇ ನೀನಂದುಕೊಳ್ಳುವ ಒಳ್ಳೆಯ ವಿಚಾರಗಳು ಫಲಗಳನ್ನ ಕಾಣುತ್ತಿವೆ. ಇದೆಲ್ಲ ನಿನ್ನಲ್ಲಾದ ಸಕಾರಾತ್ಮಕ ಬದಲಾವಣೆಯಿಂದ
ಆಗಿದೆ ಕಂದ, ಒಳ್ಳೆಯದಕ್ಕೆ ಒಳ್ಳೆಯದೇ ಲಭಿಸುತ್ತದೆ.
ನಿನ್ನಲ್ಲಿ ನನ್ನ ಶಕ್ತಿಯ ಊರ್ಜೆಗಳು ಸಂಪನ್ನಗೊಳ್ಳುತ್ತಿವೆ. ಈ ಬ್ರಹ್ಮಾಂಡದ ಊರ್ಜೆಗಳು ನಿನ್ನನ್ನೇ ಸೇರುತ್ತಿವೆ. ನನ್ನ ನಾಮಸ್ಮರಣೆಯನ್ನು ಅನವರತ ಮಾಡು, ಖಂಡಿತ ನಿನಗೆ ಒಳ್ಳೆಯದೇ ಆಗುತ್ತದೆ, ರಕ್ಷಣೆ ದೊರೆಯುತ್ತದೆ. ಮಗು, ನಿನ್ನನ್ನ ಯಾರಾದರೂ ನೋಯಿಸಿದರೆ ಖಂಡಿತ ಅವರ ಪ್ರಾರಬ್ಧ ಕರ್ಮ ಇನ್ನೂ ಮುಗಿದಿಲ್ಲವೆನ್ನುವ ಸೂಚನೆಯಾಗಿದೆ. ಆದರೆ ಖಂಡಿತ ಆ ಕ್ಷಣವೇ ನಿನ್ನ ಪ್ರಾರಬ್ಧ ಕರ್ಮಗಳು ಸಂಪೂರ್ಣವಾಗಿ ಕಳೆಯುತ್ತವೆ ಎಂದುಕೋ. ಗುರುವಿನ ಪ್ರೇರಣೆ ಇದೇ ಆಗಿದೆ. ಗುರುವಿನ ಪ್ರವೇಶ ನಿನ್ನ ಮನೆ ಹಾಗೂ ನಿನ್ನ ಮನದಲ್ಲಿ ಆಗಿದೆ. ಇನ್ನು ನಿನ್ನ ಜೀವನ ಆನಂದಮಯವಾಗಿ ಬದಲಾಗುತ್ತದೆ ಕಂದ. ನನ್ನನ್ನು ನಂಬಿರುವ ನಿನ್ನ ಕುಟುಂಬದ ಸಂಪೂರ್ಣ ರಕ್ಷಣೆ, ಮಾರ್ಗದರ್ಶನ ನಾನೇ ಮಾಡುವೆ. ನನ್ನ ಮೇಲೆ ನಿನ್ನ ಸಂಪೂರ್ಣ ಭಾರಗಳನ್ನ ಹಾಕಿದ್ದೀಯ. ದಿನನಿತ್ಯ ಹಗಲಿರುಳು ಎನ್ನದೆ ನನ್ನ ನಾಮಸ್ಮರಣೆಯನ್ನ ಮಾಡುತ್ತೀಯ. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ಧೈರ್ಯದಿಂದ ಮುಂದುವರಿಯುತ್ತಿದ್ದೀಯ. ಪದೇ ಪದೇ ನನಗೆ ಕೈ ಮುಗಿಯುತ್ತಿದ್ದೀಯ, ನನ್ನಲ್ಲಿ ಪ್ರಾರ್ಥಿಸುತ್ತಿದ್ದೀಯ. ಹಾಗೆ ನೀನು ಈಗ ಸಂಪೂರ್ಣವಾಗಿ ಬದಲಾಗಿದ್ದೀಯ. ನಿನ್ನ ಪುಣ್ಯ ವೃದ್ಧಿಸುವ ದಾರಿಗಳ ಆಯ್ಕೆ ಮಾಡಿಕೊಂಡಿದ್ದೀಯ. ಖಂಡಿತ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸದಾ ಕಾಲಕ್ಕೂ ನಿನಗೆ ಸಿಗುತ್ತದೆ ಕಂದ. ಚಿಂತೆ ಬಿಡು, ಭಯಮುಕ್ತವಾಗಿಸು ನಿನ್ನ ಜೀವನವನ್ನ. ಧೈರ್ಯವಾಗಿರು, ನಿನ್ನ ಜೊತೆ ನಿನ್ನ ಸಾಯಿ ಸದಾ ಇದ್ದಾರೆ. ಮಗು, ಈಗ ನಿನಗಾಗಿಯೇ ಅಲ್ಲ, ನೀನು ಇನ್ನೊಬ್ಬರಿಗಾಗಿಯೂ ನೀನು ಪ್ರಾರ್ಥಿಸುತ್ತಿರುವೆ. ಅವರಿಗೂ ಒಳ್ಳೆಯದನ್ನ ಮಾಡು ಬಾಬಾ ಎಂದು ನನ್ನಲ್ಲಿ ಬೇಡುತ್ತಿರುವೆ. ಖಂಡಿತವಾಗಿಯೂ ನಿನ್ನಲ್ಲಾಗಿರುವ ಈ ಮಹತ್ತರ ಬದಲಾವಣೆಗೆ ನಿನಗೆ ಅವರ ಆಶೀರ್ವಾದ ಸಂಪೂರ್ಣವಾಗಿ ಫಲವಾಗಿ ದೊರೆಯುತ್ತದೆ ಕಂದ. ಬೇರೆಯವರ ಒಳಿತಿಗಾಗಿ ನಿನ್ನ ಮನಸ್ಸು ಈಗ ಹಂಬಲಿಸುತ್ತಿದೆ, ಸ್ಪಂದಿಸುತ್ತಿದೆ ಅಂದರೆ ಖಂಡಿತವಾಗಿಯೂ ನಿನ್ನಲ್ಲಿ ನನ್ನ ನೆಲೆ ಸ್ಥಿರವಾಗುತ್ತದೆ ಕಂದ. ನಾನೇ ನಿನ್ನಲ್ಲಿ ನೆಲೆಯಾದರೆ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ ಅಲ್ಲವೇ ಮಗು?
ನಿನ್ನ ಜೊತೆ ನಾನಿದ್ದೇನೆ. ಸಂಪೂರ್ಣವಾಗಿ ನನ್ನ ಆಶೀರ್ವಾದ ಸಹಾಯ ನಿನಗೆ ಸರ್ವದಾ ಸರ್ವಕಾಲದಲ್ಲೂ ಸಿಗುತ್ತದೆ. ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿದ್ದೇನೆ ಕಂದ. ಖಂಡಿತವಾಗಿಯೂ ನಾನು ನಿನ್ನ ಕೈಗಳನ್ನು ಎಂದಿಗೂ ಬಿಡುವುದಿಲ್ಲ. ನಿನ್ನ ಭರವಸೆಯನ್ನ ಎಂದಿಗೂ ಮುರಿಯುವುದಿಲ್ಲ ಕಂದ. ಖಂಡಿತವಾಗಿಯೂ ನನ್ನ ಆಶೀರ್ವಾದ ರಕ್ಷಣೆ ನಿನ್ನ ಬೆಂಬಲಕ್ಕೆ ಸದಾ ನಿನ್ನ ನೆರಳಿನಂತೆ ಇದ್ದೇ ಇರುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.